nodidanu kali rakthabeejanu nodidanu kali raktabeejanu ಗಾಢ ಗರುವದಿ ಕುಳಿತ ಶಿವೆಯನೋ ಗಾಢ ಗರ್ವದಿ ಕುಳಿತ ಶಿವೆಯನೋ ನೋಡಿದನು ಪಾಡಿದನು ತನ್ನೊಳಗೆ ಇವಳನು ತಿಳಿಯದೆ ಇನಿದ ಇವಳನು ತಿಳಿಯದೆ ಇನಿದಾತೆ ಶಿವನೇ ಶಂಕರನೇ ಮಾಡಲಿನ್ನೇ ನಕಟ ಮಾಡಲಿನ್ನೇ ನಕಟ ಶುಂಭನ ಕೂಡೆ ಭಾಷೆ ಒರೆದು ಬಂದಿಗೆ ಮಾಡಲಿನ್ನೇ ಅಕಟ ಶುಂಭನ ಕೂಡೆ ಭಾಷೆ ಒರೆದು ಬಂದಿಗೆ ಕೇಳು ಇವಳಿಂಬದ್ಧ ಕೇಳು ಇವಳಿಂ ಬದ್ಧ ಆದರೂ ನುಡಿಸಿದ ಪೆಗೆನುತ ನುಡಿಸಿದ ಪೆಗೆನುತ ನುಡಿಸಿದ ಪೆಗೆನುತ ನುಡಿಸಿದ ಪೆಗೆನುತ ನೋಡಿದನೋ ಪಾಡಿದನು ಕೊಂಡಾಡಿದನೋ ಜಯ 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 ಜಯ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ ನಮೋ ನಮಃ. ಜಯ ಜಯ ಆಗ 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 ಆ ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ ಎನ್ನುವಂತಹ ಉದ್ಗಾರ ನನ್ನ ಅಂತರಂಗದಿಂದಲೇ ಹೊರಹೊಮ್ಮುತ್ತಾ ಇವೆ. ನೋಡಿದೆ ನೋಡಿದೆ nodidanu kali rakthabeeja. ರಕ್ತಬೀಜ ಬಲಾನ್ವಿತನಾಗಿದ್ದಾನೆ ಎನ್ನುವ ಅರ್ಥವಿದಲ್ಲ.
ಹ್ಮ್
ದಿವ್ಯವಾಗಿರುವಂತಹ ಮಹಾಚೈತನ್ಯ ಸ್ವರೂಪಿಯನ್ನು ನೋಡಿ ನಿನ್ನ ಜೀವನದಲ್ಲಿ ಇನ್ನೂ ನೀನು ಕಲಿಯುವುದಕ್ಕಿದೆ ರಕ್ತಬೀಜ, ಕಲಿ ರಕ್ತಬೀಜ ಎಂಬುದಾಗಿ ನನ್ನ ಅಂತರಾತ್ಮವನ್ನು ನನ್ನ ಚಿತ್ತರಿಸುತ್ತಾ ಇವೆ.
ಹ್ಮ್
ನೋಡಬಾರದೆ ಅಂಬರ ಪದದಿಂದ ಇಳಿಬಿಟ್ಟಿರುವಂತಹ ಸುವರ್ಣ ದಿಯಾಲೆಯಲ್ಲೇ ಗಾಢ ಗರ್ವದಿಂದ ಕುಳಿತಿದ್ದಾಳೆ. ಕೈಯಲ್ಲಿ ತ್ರಿಶೂಲ, ಹಣೆಯಲ್ಲಿ ಹೆಚ್ಚಿನದಾಗಿರುವಂತಹ ಕಣ್ಣನ್ನು ಹೊಂದಿ ಪ್ರಪಂಚದಲ್ಲಿ ಯಾರು ಭಕ್ತರಿದ್ದಾರೋ ಅಂತವರನ್ನು ಉದ್ಧರಿಸುವುದಕ್ಕಾಗಿ ಬಂದಿದ್ದಾರೆ. ಉಯ್ಯಾಲೆ ಆಟ, ಭೂತ ಭವಿಷ್ಯತ್ ವರ್ತಮಾನವನ್ನು ತಿಳಿದು ವ್ಯವಹರಿಸಬಲ್ಲವಳು ನಾನು ಎಂಬುದನ್ನು ತೋರ್ಪಡಿಸುವುದಕ್ಕಾಗಿ ಅಭಯ ಪ್ರದಾಯಿನಿಯಾಗಿದ್ದಾಳೆ.
ಹ್ಮ್
ಚೈತನ್ಯ ಸ್ವರೂಪಿಣಿಯಾಗಿರುವಂತಹ ಈಕೆಯನ್ನು ಸರಿಯಾಗಿ ತಿಳಿಯದೆ ಇಷ್ಟೆಲ್ಲ ಅನಾಹುತ ನಡೆದು ಹೋಯಿತಲ್ಲ. ಕಡೆಗಾಗುವಾಗ ಶುಂಭದರ ಈ ತಾಯಿಯನ್ನು ಬಯಸುವುದರ ಮೂಲಕ ಅವರ ಸಮಾಧಿಯನ್ನೇ ನಿರ್ಮಿಸಿಕೊಂಡರಲ್ಲ. ಏನು ಮಾಡಲಿ ಶಿವನೇ, ಏನು ಮಾಡಲಿ? ಶುಂಭ ದೊರೆಯಲ್ಲಿ ಭಾಷೆಯನ್ನು ನೆರೆದು ಬಂದಿದ್ದೇನೆ, ಕೇಳೇ ತರ್ತೇನೆ, ಕರೆ ತರ್ತೇನೆ ಎನ್ನುವ ಹಾಗೆ ನನ್ನಲ್ಲಿರುವಂತಹ ಬಲವನ್ನು ನಾನು ಪ್ರಯೋಗ ಮಾಡಿದೆ ಅಂತಾದರೆ ಹಿಂದೆ ಅಳಿದವರಂತೆ ನಾನು ಕೂಡ ಅಳಿಯಬೇಕಾದೀತು.
ಹ್ಮ್
ಅದಲ್ವಲ್ಲ ನನ್ನ ಉದ್ದೇಶ. ನನ್ನ ದೊರೆಯನ್ನು ಉಳಿಸಿಕೊಳ್ಳಬೇಕು, ಸತ್ಪ್ರಜೆಗಳನ್ನು ಉಳಿಸಿಕೊಳ್ಳಬೇಕು ಅಂತಾದ್ರೆ ದಾರಿ ಹೊಂದಿದೆ. ಭಕ್ತಿ ಒಲಿಯುತ್ತಾಳಂತೆ ತಾಯಿ, ಭಕ್ತಿ ಒಲಿಯುತ್ತಾಳಂತೆ ದೇವಿ, ಭಕ್ತಿಯಿಂದಲೇ ಆರಾಧಿಸ್ತೇನೆ.
ಹ್ಮ್ ಏಳಾಗನಿ ಭವಕ್ತ್ರೇಗೆ ನೀನೇ ನೆಲಗೆ ಅಮ್ಮ. ಆ ಆ ಆ ಆ ಏಣಾಂಗನಿ ಭವಕ್ತ್ರೆ ನೀನೇ ನಿಲಗೆ ಶುಂಭದಾನವ ಬಯಸಿದರೆ, ಶುಂಭದಾನವ ಬಯಸಿದರೆ ಸಾನುರಗದಿ ಸಾನುರಗದಿ ವರಿಸದೆ ಶೌರ್ಯದಿಂದಲೇ ಚೂಳಿಯ ಬಯಸಿದರೆ ಎಣಗನಿ ಭವಕ್ತ್ರೆ ನೀನೇ ನಿಲಗೆ ಅಮ್ಮ.
ಜಯ ದೇವಿ ವಿರೂಪಾಕ್ಷಿ, ಜಯ ಭಕ್ತವರ ಪ್ರದೆ, ಜಯ ಶಂಕರ ವಾಮಾಂಗಿ, ಮಂಗಳೇ ಸರ್ವಮಂಗಳೇ ಜಗಜ್ಜನನಿ, ಪುಣ್ಯ ಪಾದಾರವಿಂದಗಳಲ್ಲಿ ದೀರ್ಘದಂಡ ಪ್ರಣಾಮವನ್ನು ಸಮರ್ಪಿಸುತ್ತಾ ಇದ್ದೇನೆ.
ಏನು ಶುಭವಾಗಲಿ.
ತಾಯೇ, ಸಂಸ್ತುತಿಸುವಂತಹ ವ್ಯಕ್ತಿ ಯಾರೋ ಒಬ್ಬ ಸಾಮಾನ್ಯ ಅಂತ ತಿಳಿಯಕೂಡದು.
ಏನು, ಯಾರು ನೀನು?
ಶೋಣಿತಾಪುರದ ಪ್ರಧಾನ ಮಾತ್ಯ ಕಲೆ ರಕ್ತಬೀಜ ಎಂಬುದಾಗಿ ನನ್ನ ಹೆಸರಮ್ಮ. ದೊರೆ ಆಜ್ಞಾನುವರ್ತಿಯಾಗಿ ಬಂದಿದ್ದೇನೆ.
ಯಾಕಾಗಿ?
ಏಳಾಂತಲೆ ಪೌತ್ರಿಯಾಗಿ ರಾರಾಜಿಸುತ್ತಿರುವಂತಹ ನಿನ್ನ ವಿಚಾರವನ್ನು ಕೇಳಿ ತಿಳಿದಿರುವಂತಹ ನನ್ನ ದೊರೆ ನಿನ್ನನ್ನೇ ಮದುವೆಯಾಗಬೇಕು ಎನ್ನುವ ಹಾಗೆ ಹಂಬಲಿಸುತ್ತಾ ಇದ್ದಾನೆ.
ಐತಿ.
ಅಮ್ಮ, ಪ್ರಪಂಚದಲ್ಲಿ ಹೆಣ್ಣಾದವಳು ಬದುಕಬೇಕು ಅಂತಾದ್ರೆ ಒಬ್ಬ ಯೋಗ್ಯ ಪುರುಷನ ಅತಿ ಅಗತ್ಯವ ಆಗಿದೆ. ಅಂತಹ ಯೋಗ್ಯತೆ ವರ್ತಮಾನ ಕಾಲದಿದ್ದೆ ಅಂತ ಆದ್ರೆ ಶಂಭ ದೊರೆಗಲ್ಲದೆ ಮತ್ತೊಬ್ಬರಿಗಿಲ್ಲ. ನನ್ನ ದೊರೆಯನ್ನು ವರಿಸುವುದಕ್ಕಾಗಿ ಇಳಿದು ಒಲಿದು ಬರುವೆ ತಾಯೇ.
ಭಕ್ತಿಯ ಮಹಾಪುರವೇ ಹರಿಯುತ್ತಾ ಇದೆ. ನಿನ್ನ ಭಕ್ತಿಯಿಂದ ಸಂತುಷ್ಟಳಾಗಿದ್ದೇನೆ. ಈ ಹಿಂದೆ ಬಂದವರಿಗಿಂತ ಬಹಳ ಭಿನ್ನವಾಗಿ ತೋರುತ್ತಾ ಇದ್ದೀಯ.
ಹೌದಮ್ಮ,
ನಿನ್ನೊಡೆಯನಾದಂತಹ ಶುಂಭನನ್ನು ವರಿಸಬೇಕು ಎನ್ನುವ ಹಾಗೆ ಹೇಳುತ್ತಾ ಇದ್ದೀಯ.
ಹೌದು.
ಸ್ಪಷ್ಟವಾದಂತಹ ನಿರ್ಧಾರವನ್ನು ಈ ಹಿಂದೆ ತಿಳಿಸಿದವಳಿದ್ದೇನೆ. ಕತ್ತಿಕಾಳಗದ ಮುಖೇನ ಯಾರು ನನ್ನನ್ನು ಸೋಲಿಸುತ್ತಾನೋ ಅಂತವನ ಕೊರಳಿಗೆ ಸುಮಮಾಲೆಯನ್ನು ಹಾಕುವೆನೆನ್ನುವ ಹಾಗೆ ನಿನ್ನ ಒಡೆಯ ಶುಂಭ ಬರಲಿಲ್ಲ.
ಇಲ್ಲ.
ಅವನ ಅನುಚರನ್ನು ಕಳುಹಿಸಿಕೊಟ್ಟ. ನನ್ನ ಕೈಯಿಂದಲೇ ಕೊಲಿಸಿ ಕೇವಲ ಸ್ತ್ರೀಭ್ರಾಂತನಾಗಿ ಕಳ್ಳರನ್ನೆಲ್ಲ ಕಾನನಕ್ಕೆ ಕಳುಹಿಸಿ ನನ್ನಿಂದಲೇ ಕೊಲಿಸಲ್ಪಡುವಂತಹ ನಿನ್ನ ಒಡೆಯ ಶುಂಭ ಒಬ್ಬ.
ವ್ಯರ್ಥ! ವ್ಯರ್ಥ.
ವ್ಯರ್ಥ ವಿಕ್ರಮವಾದ ಮೆರೆಯದು ಎನ್ನಲ್ಲಿ ರಕ್ತ ಬೀಜಕ್ಕೆ ಕಾಣೆ ಎತ್ತಿಯ ಕಮಲಜ ವರದಿ ಭಂಗಿಸುವ ಸಮರ್ಥರನ್ನ ಜಾಣೆ ಸನದಾಡಿ ದೇವಿಯು ತಣಿದ ಕಾರಣದಿಂದ ತನ್ನಯ ತನ್ನುವ ಅಲುಗಿಸಿ ಸಪ್ತಮಾತೃಕೆಯರ ಸರಾಗದಲ್ಲಿ
ರಕ್ತ ಬೀಜ ಹೋರಾಡುವುದಕ್ಕೆ ಬೇಕಾಗಿ ತನ್ನ ತನುವನ್ನೊಮ್ಮೆ ಆಲೋಚಿಸಿ ಬ್ರಾಹ್ಮಿ ವೈಷ್ಣವಿ ಮಹೇಶ್ವರಿ ಕೌಮಾರಿ ಇಂದ್ರಾಣಿ ವಾರಾಹಿ ಚಾಮುಂಡಿ ಎನ್ನುವಂತಹ ಸಪ್ತ ಮಾತೃಕೆಯನ್ನು
ಇಂದ್ರಾಣಿ ಎಂಬ ಬಳು ಹಣೆ ಕೊರೆಗೆ ಕುಲಿಶದಲ್ಲಿ ಶೋಣಿತ ಜನಪದ ಸೋಂಕಿತರ ದೈತ್ಯರು ಕೋಟಿ ಸಂಖ್ಯೆಯಲ್ಲಿ. ಹ್ಮ್
ಯಾರದು ಯಾರದು ಸಪ್ತ ಮಾತೆಯರೊಬ್ಬಳಾಗಿರುವಂತಹ ಇಂದ್ರಾಣಿ ವಜ್ರಾಯುಧದಿಂದ ನನ್ನ ಹಣೆಗೆ ಹೊಡೆದು ಬಿಟ್ಟಳಲ್ಲ, ಒಳಿತಾಯಿತು.
ಹ್ಮ್
ಒಂದು ಬಿಂದು ರಕ್ತ ಭೂಮಿಗೆ ಸೋಕಿತು ಅಂತಾದ್ರೆ ಕೋಟೆ.
ಧರಣಿಯು ಶೋಣಿತವು ಸೋಂಕಿತರೆ ದೈತ್ಯರು ಈ ತರದ ಜನತು ಬರೆಸೆ ಧರಿಸಿ ಘೋರಾಕಾರ ಮೆರವರ ಸನೆ ಚಾಚಿ ಹೀರಿ ರಕುದವನು.
ರಕ್ತ ಬೀಜ ಹಣೆಯಿಂದ ಬಿದ್ದಂತ ಒಂದೊಂದು ಬಿಂದು ರಕ್ತದಿಂದ ಕೋಟ್ಯಂತರ ರಕ್ತ ಬೀಜ ಹುಟ್ಟುತ್ತಾ ಇದ್ದಾರೆ. ಹುಟ್ಟುತ್ತಿವೆ ಉತ್ಪಾತ ಪಿಂಡಗಳು. ಇವುಗಳ ನಾಶ ಆಗಲೇಬೇಕು. ರಕ್ತದರೆಗೆ ಸೋಕಬಾರದು. ನಾಲಿಗೆಯನ್ನೇ ಹೊರಚಾಚಿದಂತಹ ರಕ್ತೇಶ್ವರಿ.
ರಕ್ತ ಬೀಜದಿ ಧನುರ ಧರಿದು ರಕ್ತ ಬೀಜಾಂಗಕ್ಕೆ ಗೆನ್ನುತ್ತ ಮೆರೆದು ಮುತ್ತಿನ ರತಿಯ ಬೆಳಗಿದರು ಶೋಭಾನೆ.